ಸ್ನೇಹಿತರೆ ನಮಸ್ಕಾರ, Maahitiyaanakke ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇರಾನ್ ಆಯಿತು, ಇರಾಕ್ ಆಯಿತು, ಪಾಕಿಸ್ತಾನ ಆಯಿತು, ಮಾಲ್ಡೀವ್ಸ್ ಆಯಿತು, ಶ್ರೀಲಂಕಾದಲ್ಲೂ ನೋಡಿದ್ದಾಯಿತು. ಈಗ ಹೆಚ್ಚು ಕಮ್ಮಿ ಈ ದೇಶಗಳಲ್ಲಾದ ಆಂತರಿಕ ದಂಗೆ, ರಾಜಕೀಯ ಕೋಲಾಹಲ, ಹೀನ ಆರ್ಥಿಕ ಸ್ಥಿತಿಗಳಂತಹ ಪರಿಸ್ಥಿತಿಯನ್ನೇ ಬಾಂಗ್ಲಾ ಕೂಡ ನೋಡ್ತಾ ಇದೆ. ಈ ಕುರಿತು ನಾವೀಗಾಗಲೇ ಅನೇಕ ಕಡೆಗಳಿಂದ ಅಲ್ಲಿನ ಸ್ಥಿತಿಗತಿಗಳ ಬಗ್ಗೆ ತಿಳಿದುಕೊಂಡಾಗಿದೆ. ಇಂತಹದ್ದೇ ಪರಿಸ್ಥಿತಿ ನಮ್ಮ ದೇಶದಲ್ಲೂ ಎಂದಾದರೂ ಸಂಭವಿಸಿತೇನೋ ಅನ್ನೋ ಕರಾಳ ಭೀತಿ ಮನಸ್ಸಿನಲ್ಲಿ ಮೂಡಿದಾಗ ಒಂದು ಕ್ಷಣ ಸಾವಿನ ಬಾಗಿಲನ್ನು ತಟ್ಟಿ ಬಂದಂತಾಗಿ ಎದೆ ಜೋರಾಗಿ ಹೊಡೆದುಕೊಳ್ಳೋಕೆ ಶುರುವಾಗಿ ಬಿಡುತ್ತೆ. ಆ ಚಿತ್ರಣ ಕಲ್ಪಿಸಿಕೊಳ್ಳೋಕೂ ಮನಸ್ಸು ಹಿಂದೆ ಹೆಜ್ಜೆ ಇಡುತ್ತೆ. ಹಾಗಾದರೆ ಇಂತಹ ಪರಿಸ್ಥಿತಿ ಭಾರತದಂತಹ ಸೆಕ್ಯುಲರ್ ದೇಶದಲ್ಲಿ ಮುಂದೆ ಎಂದಾದರೂ ಬಂದೊದಗಬಹುದಾ? ಛೇ, ಹಾಗಾಗೋಕೆ ಸಾಧ್ಯನೇ ಇಲ್ಲ. We are very strong enough to suppress those situations before they get scattered ಅಂದುಕೊಳ್ತಿದ್ರೆ ಅದು ನಮ್ಮ ಮೂರ್ಖತನ. ಗೆಳೆಯರೆ, ಒಂದು ದೇಶ ಬಾಹ್ಯ ಆಕ್ರಮಣಗಳನ್ನು ಒಂದು ಪಕ್ಷ ಸಹಿಸಿಕೊಂಡರೂ ಕೊಂಡಿತು, ಆದರೆ ಆಂತರಿಕ ಕಲಹಗಳನ್ನು, ಬೆನ್ನಿಗೆ ಹಾಕುವ ಹಿತಶತ್ರುಗಳ ಚೂರಿಯ ಇರಿತವನ್ನು ಸಹಿಸಿಕೊಂಡು ನಿಲ್ಲುವುದು ಬಹಳ ಕಠಿಣವಾದಂಥದ್ದು. ಹೀಗೆ ಒಮ್ಮೆ ನಮ್ಮೂರಿನ ಹುಡುಗನೊಬ್ಬನ ಫೇಸ್ಬುಕ್ ಪೇಜನ್ನು ನಾನು ಒಂದು ದಿನ ನೋಡ್ತಾ ಇದ್ದೆ. ಈಗಿನ ದಿನಗಳಲ್ಲಿ ಒಬ್ಬರ ಮನಸ್ಥಿತಿಯನ್ನು ಹೆಚ್ಚು ಕಮ್ಮಿ ಮುಕ್ಕಾಲು ಭಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಕ್ರಿಯೆ ಮತ್ತು ಪ್ರಕ್ರಿಯೆಗಳಿಂದಾನೇ ತಿಳಿದುಕೊಂಡು ಬಿಡಬಹುದು. ನಿಮಗೆಲ್ಲ ನೆನಪಿರಬಹುದು, ಹುಬ್ಬಳ್ಳಿಯ ಬಿ ಯು ಬಿ ಕಾಲೇಜಿನ ಆವರಣದಲ್ಲಿ ಹಾಡಹಗಲೇ ಒಬ್ಬ ಹೆಣ್ಣು ಮಗಳನ್ನು ಚಾಕುವಿನಿಂದ ಚುಚ್ಚಿ ಚುಚ್ಚಿ ಕೊಂದು ಅದರ ಬಗ್ಗೆ ಕಿಂಚಿತ್ತೂ ಪಾಪ ಪ್ರಜ್ಞೆ ಇಲ್ಲದೆ ಅಟ್ಟಹಾಸ ಮೆರೆದ ಕ್ರೂರಿಯ ಬಗ್ಗೆ ಅಂದು ಇಡೀ ನಮ್ಮ ರಾಜ್ಯಕ್ಕೆ ರಾಜ್ಯವೇ ಕಣ್ಣೀರಿಡುತ್ತಾ ಹಿಡೀ ಶಾಪ ಹಾಕಿತ್ತು. ಜಾತಿ ಧರ್ಮ ಅನ್ನದೇ ಅಂತಹ ನೀಚ ಕೃತ್ಯಕ್ಕೆ ಆವತ್ತು ಎಲ್ಲರೂ ಕಂಬನಿ ಮಿಡಿದಿದ್ದರು. ಆದರೆ ಇದೇ ವಿಷಯದ ಕುರಿತು ನಮ್ಮೂರಿನ ಆ ಹುಡುಗ ತನ್ನ ಫೇಸ್ಬುಕ್ ಪೇಜ್ನಲ್ಲಿ ಆ ಕೊಲೆ ಸಮರ್ಥನೀಯವಾದದ್ದು ಅನ್ನೋ ಥರ ಬರೆದುಕೊಂಡಿದ್ದ. ಕೊಲೆಯಾದ ಯುವತಿಯ ಸಹೋದರಿ ಆ ದಿನ ಮಾಧ್ಯಮಗಳ ಮುಂದೆ ಕಣ್ಣೀರಿಡುತ್ತಾ ಆ ಮತಾಂಧ ಕೋಮುವಾದಿಗಳನ್ನು ಕುರಿತು ಹಿಡಿ ಹಿಡಿ ಶಾಪ ಹಾಕಿದ್ದಳು. ನೀವು ನಿಮ್ಮ ಹೆಣ್ಮಕ್ಕಳನ್ನ ಬುರುಕ ಹಾಕಿಸಿ ಅವರನ್ನು ನಿಮ್ಮ ಧಾರ್ಮಿಕ ಕಟ್ಟುಪಾಡುಗಳಿಗೆ ಸೀಮಿತವಾಗಿರಿಸಿ ಕಾಯ್ದುಕೊಳ್ತೀರಾ, ಆದರೆ ನಿಮಗೆಲ್ಲ ಹಿಂದೂ ಹೆಣ್ಮಕ್ಳು ಅಂದರೆ ಬಲಿಪಶುಗಳ, ಇವರ ಮೇಲೆ ನಿಮ್ಮ ಅಟ್ಟಹಾಸ ತೋರಿಸ್ತೀರಾ ಅನ್ನೋ ಅರ್ಥದಲ್ಲಿ ಆ ಯುವತಿ ಮಾಧ್ಯಮಗಳ ಮುಂದೆ ಅಂದು ತನ್ನ ಸಂಕಟ ಹೊರಗೆ ಹಾಕಿದ್ದಳು. ಈ ವಿಷಯವನ್ನು ಟೀಕಿಸ್ತಾ ನಮ್ಮೂರಿನ ಆ ಹುಡುಗ ಹೀಗೆ ಗೋಗರೆದ ಆ ಹುಡುಗಿಯ ಒಂದು ವಿಡಿಯೋ ತುಣುಕನ್ನು ಹಂಚಿಕೊಳ್ತಾ, ನಿಮ್ಮದಷ್ಟು ನೀವು ತೊಳ್ಕೊಡ್ರಿ, ನಮ್ಮ ಧರ್ಮದ ಹೆಣ್ಮಕ್ಳನ್ನ ನಾವು ಹೇಗೆ ಇಟ್ಕೋಬೇಕು ಅನ್ನೋದು ನಮಗೆ ಗೊತ್ತಿದೆ ಅನ್ನೋ ರೀತಿಯಲ್ಲಿ ಮತ್ತೊಂದು ಪೋಸ್ಟ್ ಹಾಕಿಕೊಂಡಿದ್ದಾನೆ. ಈಗ ಹೇಳಿ, ಇಂತಹವರಿಗೆ ಸರಿ ಯಾವುದು ತಪ್ಪು ಯಾವುದು ಅನ್ನೋದು ಅರ್ಥ ಆಗುವ ಹಾಗೆ ಕಾಣ್ತಾ ಇದೆಯಾ? ಇಡೀ ರಾಜ್ಯಕ್ಕೆ ರಾಜ್ಯ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಅಷ್ಟೇ ಯಾಕೆ ಪಕ್ಷಾತೀತವಾಗಿ ಮರ ಮರ ಮರುಗಿದ ಘಟನೆ ಅದಾಗಿತ್ತು. ಆದರೆ ನಮ್ಮೂರಿನ ಆ ಹುಡುಗನಿಗೆ ಇದು ಒಂದು ಸೂಕ್ಷ್ಮ ಸಂವೇದನಾ ವಿಷಯವೇ ಆಗಿರಲಿಲ್ಲ.
ಇಂತಹವರಿಗೆ ಮಾನವ ಹೃದಯ ಅನ್ನೋದು ಇದೆ ಅಂತೀರಾ? ಇವರಿಗೆ ಧರ್ಮ ದೊಡ್ಡದ ಅಥವಾ ದೇಶ ದೊಡ್ಡದ ಅಂದರೆ ಧರ್ಮ ದೊಡ್ಡದು ಅಂತಾರೆ. ಆದರೆ ಅವರಿಗೇ ಗೊತ್ತಿಲ್ಲ, ತಮ್ಮ ಧರ್ಮವನ್ನೂ ಸಹ ಅವರು ಸರಿಯಾಗಿ ಪಾಲನೆ ಮಾಡ್ತಿಲ್ಲ. ಅದು ಬೇರೆ ವಿಷಯ. ಗೆಳೆಯರೆ, ನನಗೆ ಆಶ್ಚರ್ಯ ಆಯಿತು, ಇಂತಹ ಹೀನಮತಿಯ ಮನಸ್ಕರು ನಮ್ಮ ಸುತ್ತಮುತ್ತ ಇದ್ದಾರಲ್ಲಪ್ಪ. ಮುಂದೊಂದಿನ ನಮ್ಮ ದೇಶಕ್ಕೇನಾದರೂ ಆಪತ್ತು ಬಂದೊದಗಿದಾಗ ಇಂತಹ ಹೊಲಸು ಮಂದಿ ಹೆಗಲಿಗೆ ಹೆಗಲು ಕೊಟ್ಟು ನಿಜವಾಗಲೂ ನಿಲ್ತಾರ? ಬದಲಾಗಿ ಅದಕ್ಕೆ ಇನ್ನಷ್ಟು ತುಪ್ಪ ಸುರಿದು ಸಿಕ್ಕಿದ್ದನ್ನು ದೋಚಿ ಅನಾಚಾರ ಅತ್ಯಾಚಾರ ಎಸಗಿ ರಾಕ್ಷಸ ಕುಲದವರು ತಾವು ಅನ್ನೋ ಹಾಗೆ ಅಟ್ಟಹಾಸ ಮೆರೆದು ಬಿಡ್ತಾರೆ. ಈಗ ನಮ್ಮ ಸುತ್ತಮುತ್ತಲಿನ ದೇಶಗಳಲ್ಲಿನೂ ಆಗ್ತಾ ಇರೋದು ಇದೆ ಅಲ್ವಾ? ಅಹಿಂಸೋ ಪರಮೋ ಧರ್ಮ ಅಂತ ನಾವು ಜಪಿಸ್ತಿದ್ರೆ ಹಿಂಸೆಯನ್ನ ತಮ್ಮ ಪ್ರವೃತ್ತಿಯನ್ನಾಗಿಸಿಕೊಂಡವರಂತೆ ಆ ಮತಾಂಧರು ನಡ್ಕೊಳ್ತಿದ್ದಾರೆ. ಅಷ್ಟೇ ಯಾಕೆ, ಪಾಕಿಸ್ತಾನ ಬಾಂಗ್ಲಾದೇಶಗಳ ಕ್ರಿಕೆಟ್ ಟೀಮ್ಗಳೇನಾದರೂ ನಮ್ಮ ಭಾರತದ ಕ್ರಿಕೆಟ್ ಟೀಮ್ ವಿರುದ್ಧ ಒಂದು ವೇಳೆ ಗೆದ್ದರೆ ಪಟಾಕಿ ಹೊಡೆದು ಸಂಭ್ರಮಾಚರಣೆ ಮಾಡೋ ಇಂತಹ ದೇಶದ್ರೋಹಿಗಳನ್ನು ಎಂದಾದರೂ ನಂಬಲಿಕ್ಕೆ ಆಗುತ್ತಾ? ಸಾಧ್ಯನೇ ಇಲ್ಲ. ಧರ್ಮೋ ರಕ್ಷತಿ ರಕ್ಷಿತಃ ಈ ಧ್ಯೇಯವಾಕ್ಯ ತನ್ನಲ್ಲಿ ಅಪಾರ ಅರ್ಥವನ್ನು ಒಳಗೊಂಡಿದೆ. ನಮ್ಮ ನೆಲ, ನಮ್ಮ ಜಲ, ನಮ್ಮ ತಾಯಂದಿರಿಗಾಗಿ ನಾವುಗಳೇ ಹೆಗಲಾಗಿ ನಿಲ್ಲಬೇಕು. ನಮ್ಮ ತೋಳ್ಬಲಗಳನ್ನು ಒಕ್ಕೊರಲಿನಿಂದ ಬಳಸುವಂತಾಗಬೇಕು. ಬರೀ ಮಾತಿನಲ್ಲಿ I love my India ಅಂತ ಹೇಳಿದರೆ ಸಾಲದು. ಈ ನಮ್ಮ ಪುಣ್ಯ ಭಾರತ ಭೂಮಿಯನ್ನು ಚ್ಯುತಿ ಬಾರದಂತೆ ಕಾಯ್ದುಕೊಳ್ಳುವ ತಾಕತ್ತನ್ನು ನಾವೇ ಬೆಳೆಸಿಕೊಳ್ಳಬೇಕು. ಇದಕ್ಕೆ ಬಹುದೊಡ್ಡ ಸ್ಫೂರ್ತಿ ಯಾವುದಂದರೆ ನಮ್ಮ ಮಿತ್ರ ರಾಷ್ಟ್ರ ಇಸ್ರೇಲ್. ಸುತ್ತಲೂ ದೇಶದ್ರೋಹಿಗಳೇ ಸುತ್ತುವರೆದಿದ್ದರೂ ತಮ್ಮ ದೇಶಕ್ಕಾಗಿ, ತಮ್ಮವರಿಗಾಗಿ ಹೆಗಲಿಗೆ ಹೆಗಲಾಗಿ ಇಂತಹ ನೀಚ ನಾಯಿಗಳಿಗೆ ದುಸ್ವಪ್ನವಾಗಿ ತೊಡೆ ತಟ್ಟಿ ನಿಂತಿದ್ದಾರೆ. ಅವರಿಗಿಂತ ಸ್ಫೂರ್ತಿ ಇನ್ನೇನು ಬೇಕು ಗೆಳೆಯರೇ? ನಮ್ಮ ಮಿದುಳಿನಲ್ಲಿ ನಮಗೆ ಬೇಕಾದ ಒಳ್ಳೆಯ ವಿಷಯವನ್ನು ನಾವೇನಾದರೂ ತುಂಬದೇ ಹೋದರೆ ಬೇಡವಾದದ್ದು ಅಂತಿಂತಹ ಹಾಳು ಮೂಳುಗಳೆಲ್ಲ ಹೇಗೆ ಆವರಿಸಿಕೊಂಡು ಬಿಡುತ್ತವೋ ಹಾಗೆಯೇ ನಮ್ಮ ಸನಾತನ ಧರ್ಮದ ಪಾಲನೆಯಲ್ಲೂ ನಾವು ಕಿಂಚಿತ್ತೂ ಅಸಡ್ಡೆ ತೋರುವಂತಿಲ್ಲ. ನಮ್ಮ ಮಕ್ಕಳಿಗೆ, ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ನಮ್ಮ ಧರ್ಮ ಸಾರವನ್ನು, ನಮ್ಮ ಸಂಸ್ಕೃತಿಯನ್ನು, ಆಚರಣೆಗಳನ್ನು, ದೇಶದ ಇತಿಹಾಸವನ್ನು, ಈ ಮಣ್ಣಿಗಾಗಿ ಮಡಿದ ಮಹನೀಯರನ್ನು, ಅವರ ಧರ್ಮ ರಕ್ಷಣೆಯ ಕುರಿತಾದ ತ್ಯಾಗ ಬಲಿದಾನಗಳನ್ನು ಮನದಟ್ಟು ಮಾಡಿಸುವುದು ಪ್ರತಿಯೊಬ್ಬ ಭಾರತೀಯ ತಂದೆ ತಾಯಿಗಳ ಆದ್ಯ ಕರ್ತವ್ಯ. ಯಾಕಂದರೆ ಈ ನಮ್ಮ ಧರ್ಮ ಹಾಗೂ ನಮ್ಮ ದೇಶ ಇದ್ದರೇನೆ ನಾವುಗಳು, ನಮ್ಮ ಮಕ್ಕಳು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ. ಇದನ್ನೇ ಹೊರತುಪಡಿಸಿ ನಾವುಗಳು ಎಷ್ಟೇ ಪದವಿಗಳನ್ನು, ಉದ್ಯೋಗಗಳನ್ನು, ಹಣ ಸಂಪತ್ತನ್ನು ಗಳಿಸಿಕೊಂಡರೂ ಅದು ನೀರಿನಲ್ಲಿ ಹೋಮ ಮಾಡಿದಂತಾಗೋದರಲ್ಲಿ ಸಂಶಯವೇ ಇಲ್ಲ. ಇದರ ನೈಜ ಉದಾಹರಣೆ ಪಕ್ಕದ ಬಾಂಗ್ಲಾದಲ್ಲಿ ನೋಡಲಿಕ್ಕೆ ಸಿಗ್ತಾ ಇದೆ. ಅಲ್ಲಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಡಾಕ್ಟ್ರು, ಇಂಜಿನಿಯರ್ಸ್, ಕ್ರಿಕೆಟರ್ಸ್, ಸಂಸದರು, ವಿದ್ಯಾರ್ಥಿಗಳು, ಅರ್ಚಕರು, ರೈತರು, ಸಾಮಾನ್ಯರು, ಹೀಗೆ ಎಲ್ಲರೂ ಜೀವ ಭಯದಲ್ಲಿ ಓಡಾಡ್ತಾ ಇದ್ದಾರೆ.
ಶೈಕ್ಷಣಿಕತೆಯಿಂದ ಅವರು ಗಳಿಸಿಕೊಂಡ ಆ ವೃತ್ತಿಗೆ ಅವರನ್ಯಾರನ್ನೂ ರಕ್ಷಿಸಲಾಗ್ತಾ ಇಲ್ಲ. ಹಾಗಂತ ಶಿಕ್ಷಣವನ್ನು ನಾವು ತೆಗಳುವಂತಿಲ್ಲ. ಸಮತೋಲನ ಶಿಕ್ಷಣದ ಅವಶ್ಯಕತೆ ನಮ್ಮೆಲ್ಲರಿಗೂ ಇದೆ. ಹಾಗಾಗಿ ನಮ್ಮತನವನ್ನು, ನಮ್ಮ ಧ್ಯೇಯವನ್ನು, ನಮ್ಮ ಧರ್ಮವನ್ನು ನಾವು ಎಂದೂ ತೊರೆದು ಬದುಕಲೇಬಾರದು. ಒಂದು ಇರುವೆಗೂ ನೋವಾದರೆ ಮರುಗುವ ಗುಣ ನಮ್ಮದು. ಇರಿದು ಕೊಂದು ನಗುವ ಮಸಣ ಮನ ಅವರದ್ದು. ಸೋದರತೆಯ ಹಸ್ತವನ್ನು ಚಾಚಲು ಹಾತೊರೆಯುವ ಗುಣ ನಮ್ಮದು. ಗೋಮುಖ ವ್ಯಾಘ್ರಗಳಂತೆ ಬೆನ್ನಿಗೆ ಇರಿಯುವ ಕುತಂತ್ರತನ ಅವರದ್ದು. ಹಾಗಾಗಿ ಬುದ್ಧ, ಭೀಮ, ಜೈನ, ಸಿಖ, ವೀರಶೈವ, ಜಂಗಮ, ಜಾಡ, ಕುರುಬ, ಕುಂಬಾರ, ಅಕ್ಕಸಾಲಿಗ, ಬಡಿಗ, ಬಾಣಸಿಗ ಎಂಬೆಲ್ಲ ಭೇದಗಳನ್ನು ಕೊಂದು ಸನಾತನ ಎಂಬ ಸಿಹಿ ನೀರ ಸಮುದ್ರದಲ್ಲಿ ಮಿಂದು ವಸುದೈವ ಕುಟುಂಬಕಂ ಎಂಬಂತೆ ಸಾಮರಸ್ಯದಿಂದ ಈ ಮಣ್ಣಿನ ಸೇವೆಯನ್ನು ಮಾಡೋಣ, ಈ ಮಣ್ಣಿಗಾಗಿ ದುಡಿಯೋಣ, ಈ ಮಣ್ಣಿನಲ್ಲಿಯೇ ಮಣ್ಣಿಗಾಗಿಯೇ ಮಡಿಯೋಣ ಎಂಬ ಆಶಯದೊಂದಿಗೆ ನಾನು ನಿರ್ಗಮಿಸುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.